ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ಗೋಧಿ ಹಿಟ್ಟಿನ ಸ್ವೀಟ್ ರೆಸಿಪಿ ರೀ ಇದು. ಇದನ್ನು ಮಾಡೋಕೆ ಏನೇನು ಬೇಕು ಅಥವಾ ಹೇಗೆ ಮಾಡಬೇಕು ಅನ್ನೋದು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ರೀ. ಅದಕ್ಕಿಂತ ಮುಂಚೆ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಸಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಓಕೆ, ಬರೀ ಇದನ್ನು ಮಾಡೋಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡೋಣ. ಕ ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ ಚಿರೋಟಿ ರವೆ, ಹಾಲು, ಸಕ್ಕರೆ ಪುಡಿ ಮತ್ತು ತುಪ್ಪ, ಇಷ್ಟೆಲ್ಲ ಬೇಕು ನೋಡಿರಿ. ಇವಾಗ ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ ಬರ್ರಿ. ಒಂದು ಕಪ್ ಗೋಧಿ ಹಿಟ್ಟನ್ನು ಪ್ಲೇಟ್ ಒಳಗೆ ಹಾಕ್ಕೊಂಡಿನಿ ರೀ. ಆಮೇಲೆ ಒಂದು ಒಂದು ಮೂರು ಸ್ಪೂನ ಚಿರೋಟಿ ರವೆ ತೊಗೊಂಡಿದ್ದೀನಿ ರೀ, ಮೂರು ಸ್ಪೂನ. ಮತ್ತು ಅದ್ರ ಮೇಲೆ ಸಕ್ಕರೆ ರೀ, ಸಕ್ಕರೆನೂ ಒಂದು ಮೂರಿಂದ ನಾಲ್ಕು ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀನಿ ರೀ. ಸಕ್ಕರೆ ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ತುಪ್ಪನ ಕಾಯಿಸ್ಬಿಟ್ಟು ತುಪ್ಪ ಕಾಸ್ಕೊಂಡು ತೊಗೊಂಡಿದ್ದೀನಿ ರೀ ನಾನು. ನೀವು ಬೆಚ್ಚಗೆ ಮಾಡ್ಕೊಂಡು ತೊಗೋರಿ ಸ್ವಲ್ಪ. ಆಮೇಲೆ ಇದನ್ನು ನೀರು ಹಾಕಿ ಕಲಸೋದಿಲ್ಲ ರೀ, ಇದನ್ನು ಹಾಲು ಹಾಕಿನ ಕಲಸ್ ಕಲಸ್ಬೇಕು ರೀ. ಇದನ್ನು ನೀಟಾಗಿ ಕಲಸ್ಕೋಬೇಕು ನೋಡಿರಿ. ಈ ತುಪ್ಪ ಅದು ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹಿಂಗೆ ಥರ ಉಂಡೆ ಉಂಡೆ ಥರ ಆದ್ರೆ ಅದು ಹಿಟ್ಟೆಲ್ಲ ಸ್ವಲ್ಪ ಉಂಡೆ ಉಂಡೆ ಆತಂದ್ರೆ ನೀಟ್ ಮಿಕ್ಸ್ ಆಗಿದೆ ಅಂತೇಳಿ ಅರ್ಥ ರೀ. ಸೊ ಅದಕ್ಕೆ ನೀವೇನು ನೀವು ನೀರು ಹಾಕೋದು ಬೇಡ, ಬರೀ ಹಾಲಿಂದನ ಮಿಕ್ಸ್ ಮಾಡ್ಕೋರಿ. ಈ ಥರ ಮಿಕ್ಸ್ ಆದಮೇಲೆ ಈ ಥರ ಸ್ವಲ್ಪ ನೀಟಾಗಿ ನಾದ್ ನೀಟಾಗಿ ಅದನ್ನೆಲ್ಲ ನಾದ್ಕೋಬೇಕು ನೋಡಿರಿ. ಈ ಥರದ್ದು ಗಟ್ಟಿನೂ ಅಲ್ಲ ಮೆತ್ಕೊಂಡು ಮೀಡಿಯಮ್ ಮಾಡಿಕೊಂಡು ಒಂದು ಐದು ನಿಮಿಷ ಅದನ್ನು ರೆಸ್ಟಿಗೆ ಬಿಡೋಣ ರೀ. ಆಮೇಲೆ ಎಣ್ಣೆನ ಕಾಯಕ್ಕೆ ಇಡೋಣ್ರಿ ನಾವು ಬರ್ಷನ್ ಮೇಲೆ ಒಲೆ ಮೇಲೆ. ಅದಕ್ಕೆ ನಮ್ಮ ಇವಾಗ ನೋಡಿರಿ ಅದು ನೀಟಾಗಿ ನೆಂದೈತ್ರಿ. ಅದನ್ನು ಅದನ್ನು ಏನು ಮಾಡಬೇಕು ಅಂತಂದ್ರೆ ಇವಾಗ ಈಗ ಎಣ್ಣೆ ಕಾದು ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ಲ ರೀ, ಎಣ್ಣೆ ಲೈಟಾಗಿ ಕಾಯ್ತಾ ಇದೆ ರೀ ಅದನ್ನು. ಅದಕ್ಕಿಂತ ಮುಂಚೆ ನಾವು ಈ ಇದನ್ನು ನೋಡ್ಕೊಂಡು ಬರೋಣ ಬರ್ರಿ. ಅಂದರೆ ಇದನ್ನು ಏನು ಮಾಡ್ಬೇಕಂತಂದ್ರೆ ಹೊಸದದ ರೀ ಅದು ಹಂಗೆ ನನ್ನ ಮಗಂದು. ಅದನ್ನು ಅದರಿಂದ ನೀಟಾಗಿ ಅದ್ರ ಮೇಲೆ ಅದನ್ನು ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಅದು ಲೈನ್ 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 ಬಿಸ್ ಬರ್ತಾವೆ ರೀ. ನೀವು ಯಾವ ಸೇಫ್ ಆದರೂ ಕೊಡ್ಕೋಬೋದು ರೀ. ನಾನು ಈ ಥರ ಸೇಫ್ ಕೊಟ್ಟು ನಾನು ಬಿಸ್ಕೆಟ್ ಥರ ಬಿಸ್ಕೆಟ್ ಮಾಡ್ತಾಯಿದ್ದೀನಿ ರೀ ಅವನ್ನ. ಮಕ್ಕಳಿಗೆ ಅದು ಆ ಹೊರಗಿನ ಬಿಸ್ಕೆಟ್ಗಳನ್ನು ತಂದು ಮೈದಾ ಹಿಟ್ಟಿನ ಬಿಸ್ಕೆಟು ಅವು ಇವು ತಂದು ಕೊಟ್ಟು ತಿನ್ನಿಸೋದ್ರ ತಿನ್ನಿಸೋದಕ್ಕಿಂತ ಮನೇಲೇ ನಾವು ಈ ಥರ ಈ ಥರ ರೆಸಿಪಿಗಳನ್ನು ಮಾಡಿ ಮಕ್ಳಿಗೆ ಕೊಡೋದ್ರಿಂದ ಮಕ್ಕಳೂ ಖುಷಿಯಾಗಿರ್ತಾರೆ ರೀ, ನಮಗೂ ಖುಷಿ ಅನ್ನೋದು ಅಥವಾ ನಾವು ಹೊಸ್ದಾಗಿ ಏನಾದರೂ ಕಲಿತೀವಿ ಅನ್ನೋದನ್ನು ನಮಗೂ ಅನ್ಸುತ್ತೆ ರೀ. ಸೊ ಅದಕ್ಕೆ ನಾನು ಈ ಥರ ಎಲ್ಲನೂ ರೆಡಿ ಈ ಥರ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಎಣ್ಣೆ ಕಾದೈತ್ರಿ, ಅದು ಎಣ್ಣೆ ಕಾದೈತ್ರಿ. ಇನ್ನು ಎಣ್ಣೆದನ್ನು ಫ್ರೈ ಮಾಡ್ಕೋಬೇಕು ರೀ. ಎಲ್ಲನೂ ಫ್ರೈ ಮಾಡ್ಕೋಬೇಕು ನೋಡಿರಿ. ನೀಟಾಗಿ ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಅದನ್ನು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಬೇಕು ರೀ ಅದನ್ನು.
ಅದಕ್ಕೆ ಮಕ್ಕಳಿಗೆ ನಾವು ಈ ಥರ ಮಾಡ್ಕೊಂಡು ಮಾಡಿಕೊಡೋದ್ರಿಂದ ಅವು ಹೆಲ್ದಿ ಆಗಿರುತ್ತವೆ. ನಮಗೂ ಸ್ವಲ್ಪ ಸಮಾಧಾನ, ಖುಷಿ ಅನ್ನೋದಿರುತ್ತೆ, ಹೊರಗಿಂದ ಏನೂ ತಿನ್ನಲ್ಲ ಅಂಥೇಳಿ. ಅದಕ್ಕೆ ನಾನು ನಾನು ಈ ಥರ ಮನೇಲಿ ನನ್ನ ಮ ನನ್ನ ಮಗನಿಗೆಲ್ಲ ಇದೇ ಥರ ಬಿಸ್ಕೆಟ್ ಬಿಸ್ಕೆಟ್ಗಳನ್ನು ಮನೆಯಲ್ಲೇ ಮನೆಯಲ್ಲೇ ಮಾಡಿಕೊಡ್ತೀನಿ ರೀ ನಾನು. ಮುಂದಿನ ವೀಡಿಯೋಗಳಲ್ಲಿ ರಾಗಿ ರಾಗಿ ಹಿಟ್ಟಿನ ಬಿಸ್ಕೆಟ್ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿರಿ. ಈ ಥರ ಆಗ ಆ ಥರ ಆಗೋದು ನೋಡಿರಿ. ಈ ಥರ ಬ್ರೌನ್ ಕಲರ್ ಆದ್ಮೇಲೆ ರೀ ಅದನ್ನು ಒಂದು ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೋಬೇಕು ರೀ. ಒಂದು ಪ್ಲೇಟ್ ಒಳಗೆ ತಗೋ ತೊಗೊಂಡು ಮತ್ತು ಜಾಸ್ತಿ ಕಪ್ ಮಾಡೋಕೆ ಹೋಗ್ಬೇಡ್ರಿ, ಅಷ್ಟೇ ಒಂದು ಮಿಡ್ ಮೀಡಿಯಮ್ ಇದ್ರೊಳಗೆ ಎಲ್ಲನೂ ಪೂರಾಗಿ. ಮತ್ತು ಇವ ಇವೇನೈತೆ ಇವಾಗ ಸ್ವಲ್ಪ ಮೆತ್ತ ಮೆತ್ತ ಅನಿಸಿದ್ರೂ ಪೂರ್ತಿ ಎಲ್ಲ ಆರ್ತವಲ್ರಿ, ಅವಾಗ ಮಸ್ತ್ ಕ್ರಿಸ್ಪಿಯಾಗಿ ಮಸ್ತ್ ಟೇಸ್ಟ್ ಕೊಡತ್ತೆ ರೀ ಬಾಯಿ ಒಳಗೆ ಬಾಯಾಗಿಟ್ರೆ. ಇವಾಗ ನೋಡಿರಿ ಪ್ಲೇಟ್ ಒಳಗೆ ತೆಗ್ದೀನಿ ರೀ, ಈ ಥರ ಆಗ್ಯಾವ್ರಿ. ಅದ್ರ ಮೇಲೆ ಏನೈತೆ ರೀ, ಸಕ್ರೆ ಪುಡಿ ಇರ್ತೈತಲ್ಲ ರೀ, ಸಕ್ರೆ ಸಕ್ರೆ ಪುಡಿಯನ್ನು ಈ ಥರ ಸ್ವಲ್ಪ ಮ್ಯಾಲೆ ಉದುರಿಸ್ಕೋಬೇಕು ನೋಡಿರಿ. ಇದನ್ನು ನಾವು ಚಹಾ ಜೊತೆನೂ ತಿನ್ಬೋದು ರೀ, ಆಮೇಲೆ ಹಾಗೇನೂ ತಿನ್ ತಿನ್ಬೋದು ರೀ ಇದನ್ನು ನಾವು. ನೋಡಿರಿ ಈ ಥರ ಆಗ್ಯಾವ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.